ಇದು ಒಂದು ತಟ್ಟಿ, ಇದೊಂದು ತಟ್ಟಿ, ಇದು ಒಂದು ಇದೆ ಇದೆ. ಇದ್ರೊಳಗೆ ಶಟ್ಲ್ ಓಡ್ತಿತ್ತು.
ನೀವು ಎಷ್ಟು ವರ್ಷ ಇರ್ಬೇಕಾದ್ರೆ ಕೆಲಸಕ್ಕೆ ಸೇರಿದ್ರಿ ಇಲ್ಲಿ?
ನಾನು ನಮ್ಮದು ಮಧು ಹುಟ್ಟಿದ ಉದ್ಯೋಗವೇ ಇಲ್ಲಿ. ಯಾವುದೇ ಒಂದು ಕೆಲಸ ಮಾಡುವ ಹೊಟ್ಟೆ ಪ್ರಾಯದಲ್ಲಿ.
120 ಮಂದಿಲಿ ಕೆಲಸ ಮಾಡ್ತಿದ್ರು ಮಗ್ಗದವರು. ಇಲ್ಲೇ ಆವಾಗೆಲ್ಲ ದೊಡ್ಡ ಕಾಡಂಗಿತ್ತು. ಹತ್ತಿ ತಂದೆ ಇಲ್ಲೇ ಎಲ್ಲ ರೆಡಿ ಮಾಡಿ, ಇಲ್ಲೇ ನೂಲು ಮಾಡಿ, ಇಲ್ಲೇ ಬಟ್ಟೆ ಮಾಡಿ ಕಳಿಸ್ತಿದ್ರು ಅಂಕೋಲಕ್ಕೆ. ಹತ್ತಿ ಇಲ್ಲಿ ತಂದು ಬಟ್ಟೆ ಮಾಡಿ ಕಳಿಸ್ತಿದ್ರು. ಮತ್ತು ನಮ್ಗೆ ಆವಾಗೆಲ್ಲ ಭಾರಿಯ ಸಬ್ಸಿಡಿಯಲ್ಲೆಲ್ಲ ಬಟ್ಟೆ ಕೊಡ್ತಿದ್ರು. ಅಂದರೆ ಅಲ್ಲಿಂದ ಬಂದು ನಮ್ಮ ನೇಕಾರರಿಗೆಲ್ಲವ ಸಬ್ಸಿಡಿ ಬಟ್ಟೆ ಕೊಡ್ತಿದ್ರು. ನಾವು ನೇಯ್ಗೆ ಮಾಡಿದ್ದ ಮಜೂರಿಯಲ್ಲಿ ಮುರ್ಕೊಳ್ತಿದ್ರು.
ನಮಸ್ಕಾರ. ಇದು ಖಾದಿ ಬಟ್ಟೆಯನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಕೇಂದ್ರ. ಇದು ಸುಮಾರು 75 ವರ್ಷಗಳ ಹಿಂದೆ, ಸುಮಾರು 60ನೇ ಇಸ್ವಿಲಿ ಕಾರ್ಯರೂಪಕ್ಕೆ ಬಂತು. ಈ ಬಡ ಜನತೆಗೆ ಉದ್ಯೋಗ ದೊರಕಿಕೊಡ್ತಕ್ಕಂಥ ಒಂದು ಸದುದ್ದೇಶದಿಂದ ಗ್ರಾಮೀಣ ಮಟ್ಟದ ಆದ ಈ ಬಾಡದಲ್ಲಿ ಈ ಖಾದಿ ಗ್ರಾಮೋದ್ಯೋಗ ಸಮಿತಿ ಈ ಭಾಗದ ಜನರಿಗೆ ಒಂದು ಅನ್ನ ಕೊಡ್ತಕ್ಕಂಥ ಒಂದು ಕೇಂದ್ರ ಆಗಿತ್ತು ಇದು. ಇದು ಕಾಲಕ್ರಮೇಣ ಏನಾಯಿತು ಕೇಳಿದ್ರೆ, ಇದನ್ನು ನಿರ್ವಹಣೆ ಕುಂಠಿತ ಆಗ್ತಾ ಹೋಯಿತು. ನೂಲುಗಳನ್ನು ಸಪ್ಲೈ ಮಾಡ್ತಕ್ಕಂಥದ್ದು ಕಡಿಮೆ ಆಯಿತು. ಈಗ ಇದು ಸಂಪೂರ್ಣವಾಗಿ ಶಿಥಿಲಾವಸ್ಥೆಗೆ ಬಂದಿದೆ. ಸರ್ಕಾರದಿಂದ ಸಹ ಯಾವುದೇ ಒಂದು ಸರಿಯಾದ ಪ್ರೋತ್ಸಾಹ ಸಿಗಲಿಲ್ಲ. ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರೆ ಈ ಒಂದು ಗ್ರಾಮೀಣ ಭಾಗದ ಜನರಿಗೆ ಅನುಕೂಲ ಆಗ್ತದೆ, ಉದ್ಯೋಗ ಸಿಗ್ತದೆ. ಅದನ್ನು ಪ್ರೋತ್ಸಾಹಿಸಬೇಕು ಅಂತ ನಾನು ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇನೆ.